Hi, hello, welcome back my YouTube channel. ನನ್ನ ಪರಿಚಯ ನಿಮಗೀತ. ನನ್ನ ಹೆಸರು ಚಂದ್ರಿಕಾ ಅಂತೇಳಿ. ನಾನು ಬೆಳ್ತಂಗಡಿ ತಾಲೂಕಿನ ಸಾವ್ಯ ಎಂಬ ಪುಟ್ಟ ಗ್ರಾಮದಲ್ಲಿ ನಾನಿದ್ದೀನಿ, ಇವಾಗ ವಾಸಿಸ್ತಾ ಇದ್ದೀನಿ. ನಾನು ಯೂಟ್ಯೂಬಿಗೆ ಬಂದು ಒಂದು 4 ಮಂತ್ ಆಯಿತು, 4 ತಿಂಗಳಾಯಿತು. 4 ತಿಂಗಳಲ್ಲಿ ಎಲ್ಲರೂ ಕೇಳ್ತಾರೆ ನನ್ನ ಬಗ್ಗೆ. ನಾನು ಏನೂ ಪರಿಚಯ ಮಾಡಿಕೊಂಡೇ ಇಲ್ಲ, ಇವತ್ತು ಪರಿಚಯ ಮಾಡ್ಕೋತಾ ಇದ್ದೇನೆ. ಎಲ್ಲರೂ ಕೇಳ್ತಾರೆ, ನಿಮ್ಮ ಕೈ ಏನಾಯಿತು, ಕೈ ಏನಾಗಿದೆ ಏನಾಗಿದೆ ಅಂತೇಳಿ. 2018ರಲ್ಲಿ ನಮ್ಮ ಅಪ್ಪ ತೀರ್ಕೊಂಡ್ರು ಆಕ್ಸಿಡೆಂಟಲ್ಲಿ. ಅದು ಒಂದು ನೋವಿತ್ತು. ಅದೆಲ್ಲ ಕಾರ್ಯಕ್ರಮ ಮುಗ್ದಾದ ನಂತರ ಎಲ್ಲ ಚೆನ್ನಾಗಿತ್ತು. ಆವಾಗ ತುಂಬ ಚೆನ್ನಾಗಿತ್ತು. ಕಷ್ಟ ಇದ್ದಿದ್ದೆ, ಮನುಷ್ಯನಾದವನಿಗೆ ಕಷ್ಟ ಯಾವತ್ತೂ ಬಿಟ್ಟು ಹೋಗಲ್ಲ, ಇರುತ್ತೆ ಅದು. ಬಟ್ ನನ್ನ ಜೀವನದಲ್ಲಿ 2019ರಲ್ಲಿ ಆದ ಘಟನೆ ನನಗೆ ಇವಾಗಲೂ ನನ್ನ ಜೀವನದಲ್ಲಿ ಆ ಕಡೆ ಈ ಕಡೆ ಹೋಗೋದಾಗೆ ಮಾಡಿಬಿಟ್ಟಿದೆ, ಕೆಲಸ ಮಾಡ್ದಾಗೆ ಮಾಡಿಬಿಟ್ಟಿದೆ. ಯಾಕೆ ಆ ಥರ ಆಯಿತು, ಏನಾಯಿತು ಅಂತೇಳಿ ಯೋಚನೆ ಮಾಡ್ತಾಯಿದ್ದೀರಾ. ಆವತ್ತಿನ ದಿನ ಶನಿವಾರ ಸಂಕ್ರಾಂತಿ ಇತ್ತು, ಸಂಕ್ರಮಣ. ಸಂಕ್ರಮಣ ಅಂದರೆ ನಂದು ಚಿಕ್ಕ ಒಂದು ಅಂಗಡಿ ಇತ್ತು. ಅಂಗಡಿ ನಾನು ಆವಾಗ ಹಾಕಿದ್ದಷ್ಟೇ, ಏನಾದರೂ ಒಂದು ಜೀವನಕ್ಕೆ ಮಾಡ್ಕೋಬೇಕು ಅಂತೇಳಿ ನಾನು ಅಂಗಡಿ ಹಾಕಿದ್ದೆ. ಅದು ನನ್ನ ತಂಗಿ ಮಾಡಿಕೊಟ್ಟಿದ್ದು. ತುಂಬ ಕಷ್ಟಪಟ್ಟು ಅವಳು ಒಂದು ಅಂಗಡಿ ಇರಲಿ ಅಂತೇಳಿ ಮಾಡಿಕೊಟ್ಟಿದ್ದು. ಒಂದು ಮಂತ್ ಆಗಿದ್ದಷ್ಟೇ ನಾನು ಓಪನ್ ಮಾಡಿಬಿಟ್ಟು. ಆವಾಗ ನನಗೆ ಒಂದು ದಿವಸ ನಮ್ಮದೊಂದು 10 ಜನ ಒಂದು ಗ್ರೂಪ್ ಇತ್ತು. ಸಂಕ್ರಮಣ ಶುಕ್ರವಾರ ಅಂದರೆ, ಶನಿವಾರ ಅಂದರೆ, ಸಂಕ್ರಮಣ ಶನಿವಾರ ಆಗಿತ್ತು, ಸಾರಿ. ಸಂಡೇ ದಿವಸ ಸಿಂಗೋಡೆ ಆಗಿತ್ತು. ಸಿಂಗೋಡೆ ಅಂದರೆ ಕೆಲವರಿಗೆ ತುಳುವಿನಲ್ಲಿ ಸಿಂಗೋಡೆ ಅಂತಾರೆ. ಆವತ್ತು ದಿವಸ ನಮಗೆ ಒಂದು 10 ಜನ ಗ್ರೂಪಿನವರಿಗೆ ಒಂದು ಆಫೀಸಿಗೆ ಹೋಗಲಿಕ್ಕಿತ್ತು. ನನಗೆ ಆಫೀಸಿಗೆ ಹೋಗುವಾಗ ಗೊತ್ತಿರಲಿಲ್ಲ. ನನಗೆ ಅಂಗಡಿಗೆ ಫೋನ್ ಬಂತು, ಈ ಥರ ಈ ಥರ ಹೋಗಬೇಕು ಅಂತೇಳಿ. ಆವಾಗ ನಮ್ಮ ಪಕ್ಕದ ಆಯಿತು ನಾಳೆ ಹೋಗುವ ಅಂತೇಳಿ ನಾನು ಯೋಚನೆ ಮಾಡಿದೆ. ನಾನು ಸಿಂಗೋಡೆ ಎಲ್ಲ ನಾನು ಯಾವತ್ತೂ ಯೋಚನೆ ಮಾಡುವವಳಲ್ಲ, ಅಲ್ಲಿ ಹೋಗಬಾರ್ದು ಇಲ್ಲಿ ಹೋಗಬಾರ್ದು, ನಂಗೆ ಗೊತ್ತಿರಲಿಲ್ಲ. ಆವತ್ತಿನ ದಿನಕ್ಕೆ ನಾನು ಹೋದೆ. ಹೋಗುವಾಗ ಅಲ್ಲಿ ಏನಾಯಿತು, ನನ್ನ ಜೀವನ ಅಲ್ಲಿಂದ ಹೇಗೆ ಬದಲಾಯಿತು, ಏನಾಯಿತು ಅಂತೇಳಿ ನಾನು ನಿಮಗೆ ಹೇಳೋಕ್ಕೆ ಬಂದಿದ್ದೇನೆ. ಇಲ್ಲಿಯ ತನಕ ನಾನು ಎಲ್ಲೂ ಹೇಳ್ಕೊಂಡಿಲ್ಲ, ನಂದು ಪರ್ಸ್ನಲ್ ಆಗಿ ನಾನು ಎಲ್ಲೂ ಹೇಳ್ಕೊಂಡಿಲ್ಲ ಈ ಥರ ಆಯಿತು ಅಂತೇಳಿ. ಇದೇ ಫಸ್ಟ್ ಟೈಮ್ ನಾನು ಹೇಳ್ತಾ ಇದ್ದೇನೆ. ಅಲ್ಲಿಂದ ನಂದು ಜೀವನನೇ ಬದಲಾಯಿತು. ಫಸ್ಟನೇ ಕಷ್ಟಪಟ್ಟು ಒದ್ದಾಡ್ತಾ ಇದ್ದೆ.
10 ಜನನೂ ಹೋದ್ವಿ, ಚೆನ್ನಾಗೇ ಹೋದ್ವಿ ಬಸ್ಸಲ್ಲಿ. ಅವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿ ಹೊರಡಿದ್ದೆ, ಅಂದರೆ ತುಂಬ ಚೆನ್ನಾಗಿ ಹೊರಡಿದ್ದೆ. ಆ ಬಟ್ಟೆ ನನಗೆ ಒಂದು ಹಾಕಿದ ಬಟ್ಟೆ ಇವತ್ತಿಗೂ ನೆನಪಿದೆ. ಆ ನನ್ನ ಬಟ್ಟೆ ಕಲರ್ ಎಲ್ಲಿಯೂ ಸಿಕ್ಕಿಲ್ಲ, ಇವತ್ತೂ ಹುಡುಕ್ತಾ ಇದ್ದೇನೆ, ನನಗೆ ಬೇಕು ಅದು. ಆ ಕಲರ್ ನನಗೆ ಅಷ್ಟು ಇಷ್ಟ ಆಗಿತ್ತು, ಆ ಕಲರ್ ಬಟ್ಟೆ ಅದು ಹಾಕಿದ್ದೆ. ನನ್ನ ಇಷ್ಟವಾದ ಬಟ್ಟೆ ಹಾಕಿದ್ದೆ ನಾನು ಆವತ್ತಿನ ದಿವಸಕ್ಕೆ. ಅಂದರೂ ಕೈ ತುಂಬ ಮೆಹಂದಿ ಹಾಕಿದ್ದೆ. ಕೈ ತುಂಬ, ಕೈ ಅಂದರೆ ಯಾರು ನೋಡಿದ್ರೂ ಕೈಗೆ ಕಣ್ಣಾಗ್ತಾಯಿದ್ರು, ಅಷ್ಟು ಚೆನ್ನಾಗಿ ರೆಡಿಯಾಗಿದೆ. ಅದು ಯಾಕೆ ರೆಡಿಯಾಗಿದೆ ಅಂತ ಗೊತ್ತಿಲ್ಲ. ಇವತ್ತಿಗೂ ಮೆಹಂದಿ ಯಾಕೆ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ನಾನು ಮೆಹಂದಿ ಹಾಕಲ್ಲ, ಅವತ್ತಿನ ದಿನಕ್ಕೆ ಮೆಹಂದಿ ಹಾಕಿದ್ದೇನೆ. ಹಾಗೆ ಇವರು ಹೋಗುವ ಅಂತೇಳಿ ಫೋನ್ ಮಾಡಿದರು. ಆಯಿತು ಹೋಗುವ 10 ಗಂಟೆ ಬಸ್ಸಲ್ಲಿ ಅಂತೇಳಿ 10 ಗಂಟೆ ಬಸ್ಸಲ್ಲಿ ಹೋದ್ವಿ. ವಾಪಸ್ 11 ಗಂಟೆಗೆ ಅಲ್ಲಿ ಕೆಲಸ ಆಫೀಸಲ್ಲಿ ಕೆಲಸ ಮಾಡಿಬಿಟ್ಟು ರಿಟರ್ನ್ ಆದ್ವಿ. ನಮ್ಮದು ಕೆಲಸ ಆಯಿತು. ಅವತ್ತು ಆಗಿದ್ದು ಹೋಗಿದ್ದು ವೇಸ್ಟು, ಕೆಲಸ ಎಲ್ಲ ಆಗಿಲ್ಲ, ಅರ್ಧಂಬರ್ಧ ಕೆಲಸ ಆಗಿ ಬಂದುಬಿಟ್ವಿ. ನಮಗೆ ಅಲ್ಲಿ ಸರಿಯಾಗಿ ಕೆಲಸನೂ ಆಗಿಲ್ಲ. ಏನೋ ನಮ್ಮದು ಗ್ರಾಚಾರ ತಗೊಂಡೋಗಿದ್ದೋ ಏನೋ ಗೊತ್ತಿಲ್ಲ. ಕೆಲಸ ಮಾಡಿಬಿಟ್ಟು ಬಂದು ಆವಾಗ ನಮ್ದು ಅಲ್ಲಿ ಒಬ್ಬರು ಪರಿಚಯದವರು ಸಿಕ್ಕಿದ್ರು. ಬನ್ನಿ ನಾವು ಡ್ರಾಪ್ ಮಾಡ್ತೇನೆ, ನಾನು ಆ ಕಡೆನೇ ಹೋಗುವವರು ಅಂತೇಳಿ ಯಾರು ಹೇಳ್ತಾರಲ್ವ ನಮ್ಮ ಪರಿಚಯದವರು, ಬನ್ನಿ ಹೋಗುವ ಅಂತೇಳಿ. ನಾನೇನು ಮಾಡಿದೆ, ಎಲ್ಲರನ್ನ ಕರ್ಕೊಂಡು 10 ಜನನೂ ಬನ್ನಿ ಹೋಗುವ, ಒಟ್ಟಿಗೆ ಹೋಗುವ ಅಂತೇಳಿ 10 ಜನನೂ ಕರ್ಕೊಂಡು ಬಂದೆ. ಅದೇ ಮಾಡಿದ ದೊಡ್ಡ ಮಿಸ್ಟೇಕ್ ಅಂತ ಅಂದ್ಕೋತೀನಿ ನಾನು. ಯಾಕಂದರೆ ಒಳ್ಳೆಯವರಿಗೆ ಒಳ್ಳೆ ಕಾಲ ಯಾವತ್ತೂ ಬರಲ್ಲ, ಯಾವತ್ತೂ ಬರುವುದೂ ಇಲ್ಲ. ಒಳ್ಳೆ ಮನಸ್ಸಿಗೆ ಯಾವತ್ತೂ ಬೆಲೆನೂ ಇಲ್ಲ. ಅದೊಂದು ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಆ ಆ್ಯಕ್ಸಿಡೆಂಟಲ್ಲಂತೂ ಇನ್ನೂ ಹೆಚ್ಚು ಅರ್ಥ ಮಾಡ್ಕೊಂಡಿದ್ದೇನೆ ನಾನು, ಯಾರು ನಮ್ಮೊಟ್ಟಿಗೆ ಇರ್ತಾರೆ, ಯಾರು ನಮ್ಮೊಟ್ಟಿಗೆ ಇರಲ್ಲ ಅಂತೇಳಿ. ಅಲ್ಲಿ ಅರ್ಧದಲ್ಲಿ ಬಂದ್ವಿ, ಗಾಡಿ ಹತ್ತಿದ್ವಿ. ಒಂದು ಎರಡು ಸಿಯಾಲನ್ನು ತಗೊಂಡೆ, ಕುಡಿದೆ. ಬಿಸಿಲು ಜಾಸ್ತಿ ಇತ್ತು, ತುಂಬ ಬಿಸಿಲು ಅಂದರೆ ತುಂಬ ಬಿಸಿಲಿತ್ತು. ಒಂದು ಕುಡಿದ್ವಿ, ಒಂದು ನಾನು ಇಟ್ಕೊಂಡೆ, ಅಂಗಡಿಯಲ್ಲಿ ಕುಡಿಯೋಕ್ಕೆ ಬೇಕಾಗತ್ತೆ ಅಂತೇಳಿ ಒಂದು ಇಟ್ಕೊಂಡೆ. ನೋಡುವ ಖುಷಿ ಆಯಿತು ನನಗೆ, ಇಟ್ಕೊಂಡೆ. ಗಾಡಿಯಲ್ಲಿ ಇಟ್ವಿ, ಗಾಡಿ ಇದೆ ಅಲ್ವಾ ಅಂತೇಳಿ ಗಾಡಿಗೆ ಹಾಕಿದ್ವಿ. ಇನ್ನೊಬ್ಬರು ಫ್ರೆಂಡ್ ನಂದು ತಗೊಂಡ್ರು, ಅವರು ಎರಡು ತಗೊಂಡ್ರು ಸಿಯಾಲವನ್ನು. ಅವರು ಯಾಕೆ ತಗೊಂಡ್ರು ಅಂತ ಗೊತ್ತಿಲ್ಲ, ನಾನು ಯಾಕೆ ತಗೊಂಡೆ ಸಿಯಾಲ ಅಂತೇಳಿ ಗೊತ್ತಿಲ್ಲ, ಏನಾಗಿದೆ ನಮಗೆ ಅಂತೇಳಿ. ಅಲ್ಲಿ ಗಾಡಿ ಹತ್ತಿದ್ವಿ, ಬಂದ್ವಿ. ಬಂದಾದ ನಂತರ ಅಲ್ಲಿ ಅರ್ಧಕ್ಕೆ ಬಂದ್ವಿ. ಅರ್ಧಕ್ಕೆ ಬರುವಾಗ ಗಾಡಿ ಯಾವ ಥರ ಹೋಯಿತು ಅಂದರೆ, ದೊಡ್ಡ ಹೊಂಡ, ದೊಡ್ಡ ಅಂದರೆ ಕಣ್ಣು ಕಾಣದ್ದು ಹೊಂಡ, ಅಷ್ಟು ದೊಡ್ಡ ಹೊಂಡಕ್ಕೆ ನಾವು ಈ ಗಾಡಿ ಏನಾಯಿತು ಸ್ಪೀಡಾಗಿ ಸ್ಪೀಡಾಗಿ ಹೋಯಿತು. ನಾ ಕೇಳ್ತಾ ಇದ್ದೆ, ಯಾಕೆ ಅಷ್ಟು ಸ್ಪೀಡಾಗಿ ಗಾಡಿ ಹೋಗ್ತಾ ಇದೆ, ಏನು ಎಂತ ಅಂತೇಳಿ. ಇದು ಸ್ಪೀಡ್ ಅಂದರೆ ಸ್ಪೀಡಾಯಿತು, ಇನ್ನೂ ಇನ್ನೂ ಜೋರು ಜೋರು ಸ್ಪೀಡಾಯಿತು. ನಮಗೆ ಕಣ್ಣಿಗೆ ಕಾಣೋದೇ ಇಲ್ಲ, ಏನು ಕಾಣದಾಗೆ ಆಯಿತು. ಕಣ್ಣು ಮುಚ್ಚಿ ಮುಚ್ಚಿ ಹೋಯಿತು, ಮೇಲೆ ಹೋಯಿತು, ಮೇಲೆ ಹೋಯಿತು, ತುಂಬ ಮೇಲೆ ಹೋಯಿತು. ಅದನ್ನು ಸೀನು ನೋಡಿದ್ರಂತೂ ನನಗೆ ಇವತ್ತಿಗೂ ಜುಮ್ ಅನ್ನುತ್ತೆ.
ಮೇಲೆ ಹೋಗಿದ್ದು ಒಂದು ಗೊತ್ತು, ಆಮೇಲೆ ಏನಾಯಿತು ಅಂತೇಳಿ ಗೊತ್ತಿಲ್ಲ. ಅಂತೂ ಕಣ್ಣಿಗೆ ಸ್ವಲ್ಪ ಮಂಜಾಗಿ ಡ್ರೈವಿಂಗ್ ಮಾಡ್ತಾ ಇರುವವರು ತಿರುಗಿಸ್ತಾ ಇದ್ದಿದ್ದು, ಡ್ರೈವಿಂಗ್ ಇದನ್ನು ತಿರುಗಿಸ್ತಾ ಇದ್ದಿದ್ದು ನೋಡಿದೆ. ಅವ್ರು ತುಂಬ ಟ್ರೈ ಮಾಡಿದರು, ಯಾವುದೋ ಇದಕ್ಕೆ ಹೋಗಿ ಹೊಡೆಯೋದು ಬೇಡ ಅಂತೇಳಿ, ಆ ಗುಂಡಿಗೆ ಬೀಳೋದು ಬೇಡ ಅಂತೇಳಿ ತುಂಬ ಟ್ರೈ ಮಾಡ್ತಾಯಿದ್ರು. ಅದು ಅಂತೂ ನನಗೆ ಕಣ್ಣಿಗೆ ಕಾಣಿದೆ. ಡ್ರೈವರ್ಗಳನ್ನು ಯಾವತ್ತೂ ದೂರಕ್ಕಾಗಲ್ಲ. ಅಂದರೆ ಗಾಡಿದ್ದು ಸಮಸ್ಯೆ ಆದರೆ ನಾವು ಅವರನ್ನು ದೂರಿದರೆ ಏನೂ ಪ್ರಯೋಜನ ಇಲ್ಲ. ಮೇಲೆ ಹೋಯಿತು, ಮೇಲೆ ಹೋಯಿತು, ತುಂಬ ಮೇಲೆ ಹೋಯಿತು. ಮೇಲೆ ಹೋಗಿ ಅದನ್ನು ಅಡ್ಡ ಬೀಳಕ್ಕೆ ಅಂತೇಳಿ ತುಂಬ ತಿರುಗಿಸಿದ್ರು, ತಿರುಗಿಸಿದ್ರು. ಎಷ್ಟು ತಿರುಗಿಸಿದ್ರು ಅಂದರೆ ಕೊನೆಗೂ ತಿರುಗಿಸಿ ತಿರುಗಿಸಿ ಅಡ್ಡ ಬಿತ್ತು. ಅಡ್ಡ ಬೀರುವಾಗ ನಂಗೆ ಗೊತ್ತಿರಲಿಲ್ಲ ನಾನು ನಿಜವಾಗ್ಲೂ ಹೇಗೆ ಅಡ್ಡ ಬಿದ್ದಿದೆ ಅಂತೇಳಿ. ಇಲ್ಲಿ ಅಡ್ಡ ಬಿದ್ದಿದ್ದು ಸಾಧಾರಣ ಒಂದು ಅರ್ಧ ಗಂಟೆ, ಒಂದು 20 ನಿಮಿಷ ಅಂತೂ ಅದು ಮುಂದೆ ಹೋಗಿದೆ, ಬಿದ್ದು ಮುಂದೆ ಹೋಗಿದೆ. ನಾನು ಒಳಗಡೆನೇ ಇದ್ದೆ, ಮುಂದೆ ಹೋಗಿದೆ. ಆ ಮುಂದೆ ಹೋಗುವಾಗ ರೋಡು ಬೇರೆ ರಿಪೇರಿ, ಆ ರೋಡು ರಿಪೇರಿಯಲ್ಲಿ ಬಿದ್ದು ದೊಡ್ಡ ದೊಡ್ಡ ಜಲ್ಲಿಕಲ್ಲು, ರೋಡ್ ರಿಪೇರಿ ಆಗ್ತಾಯಿತ್ತು, ದೊಡ್ಡ ದೊಡ್ಡ ಜಲ್ಲಿಕಲ್ಲು. ಅದಕ್ಕೆ ಯಾವಾಗಲೂ ಹೇಳೋದು, ರೋಡು ರಿಪೇರಿ ಇದ್ದ ಜಾಗದಲ್ಲಿ ಸ್ಲೋ ಆಗಿ ಹೋಗಿ. ಕೊನೆಗೂ ಆ ಗಾಡಿ ಕೆಳಗೆ ಬಿತ್ತು. ಆಮೇಲೆ ಏನಾಯಿತು, ಆಮೇಲೆ ನಂದು ಪರಿಸ್ಥಿತಿ ಏನಾಗಿದೆ, ಇನ್ನೂ 10 ಜನ ಇದ್ರಲ್ಲೂ ಅವ್ರದ್ದು ಪರಿಸ್ಥಿತಿ ಏನಾಗಿದೆ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಒಂದೇ ವೀಡಿಯೋದಲ್ಲಿ ಲಾಂಗ್ ಆಗುತ್ತೆ. Thank you all, bye bye. Subscribe ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ. Thank you all, bye bye. ಇವತ್ತು ನೋವು ಅನುಭವಿಸ್ತಾ ಇದ್ದೇನೆ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ ನಾನು ಹೇಗೆ ಬಂದೆ, ಏನಾಯಿತು ಅಂತೇಳಿ, ನನ್ನ ಜೀವನ ಎಲ್ಲಿಯ ತನಕ ಬಂತು ಅಂತೇಳಿ. Bye all.